Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, 1962ರಲ್ಲಿ ಗ್ರಾಹಕರ ಹಕ್ಕು ಈ ಕೆಳಗಿನ ಯಾವ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಜಾರಿಗೆ ಬಂತು? ಆಯ್ಕೆಗಳು: ಇಂಗ್ಲೆಂಡ್, ಜರ್ಮನಿ, ಜಪಾನ್, ಅಮೆರಿಕ. ಸರಿಯಾದ ಉತ್ತರ America. The India of my dreams ಅನ್ನು ಬರೆದವರು? ಆಯ್ಕೆಗಳು: ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ, ಸಿ ಸುಬ್ರಹ್ಮಣ್ಯಂ, ಬಾಲಗಂಗಾಧರ್ ತಿಲಕ್. ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಯ್ಕೆಗಳು: ಮಾರ್ಚ್ 15, ಮಾರ್ಚ್ 25, ಏಪ್ರಿಲ್ 15, ಏಪ್ರಿಲ್ 25. ಸರಿಯಾದ ಉತ್ತರ ಮಾರ್ಚ್ 15. ಜಿಲ್ಲಾ ಪಂಚಾಯಿತಿಯಲ್ಲಿರುವ ಒಟ್ಟು ಸ್ಥಾಯಿ ಸಮಿತಿಗಳ ಸಂಖ್ಯೆ ಎಷ್ಟು? ಆಯ್ಕೆಗಳು: 9, 3, 5, 15. ಸರಿಯಾದ ಉತ್ತರ 5. ಭಾರತದ ಪಶ್ಚಿಮದ ದಿಕ್ಕಿನ ತುತ್ತ ತುದಿಯು ಈ ರಾಜ್ಯದಲ್ಲಿದೆ. ಆಯ್ಕೆಗಳು: ಮಹಾರಾಷ್ಟ್ರ, ರಾಜಸ್ಥಾನ್, ಗುಜರಾತ್, ಜಮ್ಮು ಮತ್ತು ಕಾಶ್ಮೀರ್. ಸರಿಯಾದ ಉತ್ತರ ಗುಜರಾತ್. ಭಾರತದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ಯಾರು? ಆಯ್ಕೆಗಳು: ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭೆ ಸ್ಪೀಕರ್, ಕಾನೂನು ಮಂತ್ರಿ. ಸರಿಯಾದ ಉತ್ತರ ರಾಷ್ಟ್ರಪತಿ.
ಕನ್ನಡದ ಮೊದಲ ಉಪಲಬ್ಧ ಶಾಸನ ಯಾವುದು? ಆಯ್ಕೆಗಳು: ಬಾದಾಮಿ ಶಾಸನ, ಐಹೊಳೆ ಶಾಸನ, ತಾಳಗುಂದ ಶಾಸನ, ಹಲ್ಮಿಡಿ ಶಾಸನ. ಸರಿಯಾದ ಉತ್ತರ ಹಲ್ಮಿಡಿ ಶಾಸನ. ರಾಷ್ಟ್ರಕೂಟ ಚಕ್ರವರ್ತಿ ನೃಪತುಂಗನ ಆಸ್ಥಾನದ ಕವಿ ಯಾರು? ಆಯ್ಕೆಗಳು: ಪಂಪ, ರನ್ನ, ಶ್ರೀವಿಜಯ, ಪೊನ್ನ. ಸರಿಯಾದ ಉತ್ತರ ಶ್ರೀವಿಜಯ. ಕಾಂಗ್ರಾ ಅರಣ್ಯ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು: ಉತ್ತರ ಪ್ರದೇಶ್, ರಾಜಸ್ಥಾನ್, ಮಧ್ಯಪ್ರದೇಶ್, ಹಿಮಾಚಲ ಪ್ರದೇಶ್. ಸರಿಯಾದ ಉತ್ತರ ಮಧ್ಯಪ್ರದೇಶ್. ಕುವೆಂಪು ಅವರ ಪ್ರಥಮ ಕವನ ಸಂಕಲನ ಯಾವುದು? ಆಯ್ಕೆಗಳು: ಪಕ್ಷಿಕಾಶಿ, ಪಾಂಚಜನ್ಯ, ಕೊಳಲು, ನವಿಲು. ಸರಿಯಾದ ಉತ್ತರ ಕೊಳಲು. ಫ್ರೆಂಡ್ಸ್, ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ವ್ಯೂಸ್ ತುಂಬ ಕಡಿಮೆಯಾಗಿದೆ. ನಮ್ಮ ಪ್ರಯತ್ನಕ್ಕೆ ನಿಮ್ಮದೊಂದು ಬೆಂಬಲವಿರಲಿ. Thanks for watching.